ಡಿಎಸ್ ಪ್ರೊಡಕ್ಷನ್ನಲ್ಲಿ ನಿರ್ಮಾಣವಾಗುತ್ತಿರುವ ಚಿತ್ರದ ಮೂರು ಭಾಷೆಯಲ್ಲಿ ಅಂದ್ರೆ ಕನ್ನಡ, ತೆಲುಗು, ತಮಿಳು ಶೀರ್ಷಿಕೆ ಬಿಡುಗಡೆ ಆಗಿದೆ. ಇದಕ್ಕೆ ಕರ್ಮ ಅಂತ ಹೆಸರಿಡಲಾಗಿದೆ. ನಾಯಕ ನಟರಾಗಿ ವೈಶಾಖ್ ವಂಶಿ ಹಾಗೂ ನಾಯಕಿಯಾಗಿ ಸೌಂದರ್ಯ ಅವರು ಈ ಚಿತ್ರದಲ್ಲಿ ನಟಿಸುತ್ತಿದ್ದು, ಹಿರಿಯ ಕಲಾವಿದರು ಹಾಗೂ ಕೋಲಾರದ ಕಲಾವಿದರು ಈ ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಚಿತ್ರದ ಕಥೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನವನ್ನ ಶರತ್ ಕೋಲಾರ ತಂಡ ಕೆಲಸ ಮಾಡ್ತಾ ಇದೆ. ಆದಷ್ಟು ಬೇಗ ಚಿತ್ರವು ಹತ್ತಿರದ ಚಿತ್ರಮಂದಿರದಲ್ಲಿ ಯಶಸ್ವಿಯಾಗಲೆಂದು ಹಾರೈಸುತ್ತೇವೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ತಮ್ಮನೇ ಅಂತ ಹೇಳಬೇಕು, ನಮ್ಮ ವೈಶಾಖ್ ಈ ಒಂದು ಹೊಸ ಮತ್ತು ಸಿನಿಮಾದಲ್ಲಿ ಮೇನ್ ಲೀಡಾಗಿ ಆ್ಯಕ್ಟ್ ಮಾಡ್ತಾಯಿದ್ದಾರೆ. ಕರ್ಮ ಅಂತ ಸಿನಿಮಾ ಇದು ಮೂರು ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗ್ತಿದೆ. ನಮ್ಮ ನಿರ್ದೇಶಕರು ಇಲ್ಲೇ ಇದ್ದಾರೆ, ಎಲ್ಲ ಅವರ ಸಹಪಾಠಿಗಳೆಲ್ಲ ಸಪೋರ್ಟಿಸ್ಟ್ ಇದ್ದಾರೆ. ಇದು ಈಗ ಫಸ್ಟು ಸಾಂಗ್ ಶೂಟ್ ಮಾಡ್ತಾ ಇದ್ದಾರೆ, 3 ದಿನ 3 ದಿನ. ಅದಾದಮೇಲೆ 10ನೇ ತಾರೀಕಿಂದ ಶೂಟಿಂಗ್ ಸ್ಟಾರ್ಟ್ ಆಗ್ತಿದೆ. ಇವತ್ತು ಈ ಪೋಸ್ಟರ್ನ ಲಾಂಚ್ ನನ್ನಿಂದ ಮಾಡಿಸ್ತಾ ಇದ್ದಾರೆ, ಮಾಡ್ತಾರೆ.
ಇಲ್ಲ, ಕನ್ನಡದವರಿಗೂ ಕೂಡ.
ಹ್ಞೂ.